ಹಾಯ್ ಆಲ್, ಎಲ್ರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ನನ್ನ ಮೈಕು ಮತ್ತು cooking ವಿಡಿಯೋ ಹೆಂಗೆ shoot ಮಾಡ್ತೀನಿ ಮತ್ತು ಮೈಕ್ ಯಾವ್ದು ಯೂಸ್ ಮಾಡ್ತೀನಿ, ಯಾವ ಮೈಕ್ Best ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂತ ಅಂದರೆ ನನಗೆ ಒಂದೆರಡು ಕಮೆಂಟ್ ಬಂದಿದ್ದು, ಅಂದರೆ ನೀವು ಯಾವ ಮೈಕ್ನ ಯೂಸ್ ಮಾಡ್ತೀರಾ ಮತ್ತು cooking ವಿಡಿಯೋ ಹೆಂಗೆ shoot ಮಾಡ್ತೀರಾ ಅಂತ ನಮಗೆ ವಿಡಿಯೋ ಮುಖಾಂತರ ತಿಳಿಸಿ ಅಂತ ಹೇಳಿ, ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋನ ಮಾಡ್ತಿದ್ದೀನಿ. ಸೊ ಮೊದಲಿಗೆ ನಾನು ಯಾವ ಮೈಕ್ನ ಯೂಸ್ ಮಾಡ್ತೀನಿ, ಫಸ್ಟ್ ಮೈಕ್ ನಾನು ಯಾವ್ದು ಯೂಸ್ ಮಾಡ್ತಿದ್ದೆ ಅದರಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಕೊನೆವರೆಗೂ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ನಾನು ಈ ಮೂರು ಮೈಕ್ಗಳನ್ನು ಕೂಡ ಯೂಸ್ ಮಾಡಿದ್ದೀನಿ. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಯಾವ ಮೈಕ್ನ ಯೂಸ್ ಮಾಡಬೇಕಂತ ಗೊತ್ತಿಲ್ಲದೆ ಇರೋದು ಕಾರಣ, ಅಂದರೆ ಯಾವ ಅಂದರೆ ಫಸ್ಟ್ ಟೈಮೇ ನಾವು ಅಷ್ಟೊಂದು ಬಜೆಟ್ ಹಾಕಿ ಜಾಸ್ತಿ ಇನ್ವೆಸ್ಟ್ ಮಾಡಿ ಮೈಕ್ ತೊಗೊಳಕ್ಕೂ ಸ್ವಲ್ಪ ಭಯ ಇತ್ತು. ಸೊ ನಾವು ಒಂದೆರಡು ಮೈಕ್ ತೊಗೊಂಡು ಯೂಸ್ ಮಾಡಿ ಆಮೇಲೆ ವೇಸ್ಟ್ ಆಗಿ ಆಮೇಲೆ ಮತ್ತೆ Best ಮೈಕ್ನ ಚೂಸ್ ಮಾಡಿದ್ವಿ. ಸೊ ಮೊದಲಿಗೆ ನಾನು ತಗೊಂಡು ನಾವು ತಗೊಂಡಿದ್ದಂಥ ಮೈಕ್ ಬಂದು Atarc ಅನ್ನುವಂಥ ಕಂಪನಿದು. ಸೊ ಇದು ಫ್ಲಿಪ್ಕಾರ್ಟ್ನ ತರಿಸಿದ್ರು, ನನ್ನ ಹಸ್ಬೆಂಡ್ ತರಿಸಿದ್ರು. ಇದನ್ನೇನು ನಾನು ಯೂಸೇ ಮಾಡಿಲ್ಲ, ಹಂಗೆ ಮಡಗಿರೋದು ಅಷ್ಟೇನೆ. ಇದ್ರದ್ದು ವೈರ್ ಲೆಂತು ಅಷ್ಟು ಜಾಸ್ತಿ ಇಲ್ಲ, ತುಂಬ ಕಮ್ಮಿ ಇದೆ ಇದ್ರದ್ದು ವೈರ್ ಲೆಂತು. ಈ ಮೈಕ್ಗೆ three point five M M jack ಇದೆ. ಇದನ್ನ ನಾವು ಫೋನ್ಗೆ ಕನೆಕ್ಟ್ ಮಾಡಿ ಯೂಸ್ ಮಾಡ್ಕೋಬೋದು. ನಮ್ಮ ಫೋನಲ್ಲಿ ಏನಾದರೂ ಈ ರೀತಿಯಾದಂಥ ಜಾಕ್ ಇಲ್ಲ ಅಂತ ಅಂದರೆ ಅಡಾಪ್ಟರ್ ಇರುತ್ತೆ ಅಲ್ವಾ, ನಾರ್ಮಲ್ ಬೇರೆ ಅಡಾಪ್ಟರ್ ಸಿಗುತ್ತಲ್ವ, ಆ ಅಡಾಪ್ಟರ್ ಹಾಕೊಂಡು ನಾವು ಯೂಸ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಈ ರೀತಿಯಾದಂಥ ಒಂದು ಕ್ಲಿಪ್ ಕೂಡ ಸಿಗುತ್ತೆ. ಇಷ್ಟೇ ಈ ಮೈಕು. ಮತ್ತು ಇದ್ರ ವೈರ್ ಲೆಂತ್ ಕೂಡ ಅಷ್ಟು ಜಾಸ್ತಿ ಇಲ್ಲ, ಬಟ್ ನಾಯ್ಸ್ ಓಕೆ ಓಕೆ ಆಗಿದೆ, ಅಷ್ಟು ಏನು ಚೆನ್ನಾಗಿಲ್ಲ, ಅಷ್ಟು ವರ್ಸ್ಟ್ ಆಗೋ ಏನಿಲ್ಲ, ಓಕೆ ಓಕೆ ಥರ ಹೇಳ್ಬೋದು. ಹಾಗೆ ನಮಗೆ ಈ ಮೈಕ್ ಬಂದು ಟೂ ತರ್ಟಿ ಸೆವೆನ್ಗೆ ಸಿಕ್ತು. ಇದು ನಾವು ಫ್ಲಿಪ್ಕಾರ್ಟ್ನಲ್ಲೇ ಬೈ ಮಾಡಿದ್ದು. ಅದ್ರದ್ದು ಲಿಂಕ್ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಬನ್ನಿ ಈ ಮೈಕ್ನ ಹೆಂಗೆ ಈ ಮೈಕ್ ವಾಯ್ಸ್ ಇದೆ ಅಂತ ಹೇಳಿ ಟೆಸ್ಟ್ ಮಾಡೋಣ.
ಸೊ ಈ ಮೈಕಿನ ವಾಯ್ಸು ಈ ರೀತಿಯಾಗಿದೆ. ಹಾಗೆ ಈ ಮೈಕಿನ ವೈರ್ ಲೆಂತ್ ಬಂದು ಬರೀ ಒನ್ ಆ್ಯಂಡ್ ಹಾಫ್ ಮೀಟರ್ಸ್ ಇದೆ ಅಷ್ಟೇ. ಸೊ ಅದಕ್ಕೋಸ್ಕರ ನೀವೇನಾದರೂ ಬರೀ ವಾಯ್ಸ್ ಓವರ್ ಕೊಡ್ತಿದ್ದೀರಾ ಅಂದರೆ ಈ ಮೈಕ್ನ ಯೂಸ್ ಮಾಡ್ಬೋದು. ಅದರಲ್ಲೂ ಕೂಡ ಏನಾದರೂ ನೀವು ವಾಯ್ಸ್ ಓವರ್ ಕೊಡುವಂಥ ಜಾಗದಲ್ಲಿ ಅಂದರೆ ಬೇರೆ ನಾಯ್ಸ್ಗಳಿರಲ್ಲ, ಒಂದು ರೂಮಲ್ಲಿ ನೀವು ಒಬ್ಬರೇ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತೀರಾ ಅಂದರೆ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ನಾಯ್ಸ್ ತುಂಬ ಇದೆ ಅಕ್ಕಪಕ್ಕದಲ್ಲಿ ಅಂತ ಹೇಳಿದ್ರೆ ಇದು ಅಷ್ಟು ಯೂಸ್ಫುಲ್ ಆಗಲ್ಲ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ.
ಸೊ ಈ ಮೈಕಲ್ಲಿ ವಾಯ್ಸ್ ಹೆಂಗ್ ಬರುತ್ತೆ ಅಂತ ಕೇಳಿಸ್ಕೊಂಡ್ರಿ ಅಲ್ವಾ. ನಾನಂತೂ ಈ ಮೈಕ್ನ ಯೂಸೇ ಮಾಡಲಿಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ನನ್ನ ಹಸ್ಬೆಂಡ್ ಇದನ್ನ ನನಗೆ ತಗೊಟ್ರು. ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಇಲ್ಲಿ ವಾಯ್ಸ್ ಓವರ್ ಕೊಡೋದಕ್ಕಾದ್ರೂ ಬೇಕೇ ಬೇಕು ಮೈಕು, ಮುಂಬೈನಲ್ಲಿ ತುಂಬ ಸೌಂಡ್ ಇರುತ್ತೆ. ಸೊ ಇದು ನಾಯ್ಸ್ ಕ್ಯಾನ್ಸಲೇಷನ್ ಇದೆ ಅಂತ ಇತ್ತು ಅಂದರೆ ಫ್ಲಿಪ್ಕಾರ್ಟ್ನಲ್ಲಿ, ಅದಕ್ಕೋಸ್ಕರ ಇದನ್ನ ನಂಗೆ ತಗೊಟ್ರು. ಸೊ ತಗೊಂಡು ಯೂಸ್ ಮಾಡಿದ್ಮೇಲೆ ಗೊತ್ತಾಯ್ತಿರಲಿಲ್ಲ ಅಷ್ಟು ಚೆನ್ನಾಗಿ ನಾಯ್ಸ್ ಕ್ಯಾನ್ಸಲೇಷನ್ ಇಲ್ಲ ಅಂತ ಹೇಳಿ. ಹಾಗೆ ನನಗೂ ಕೂಡ ಅಂದರೆ ಅವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತ ಅನ್ಸಿತ್ತು ಅಷ್ಟೇ, ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಅದಾದಮೇಲೆ ಪ್ರೆಗ್ನೆನ್ಸಿ ಅಂತ ಹೇಳಿ ತುಂಬ ಗ್ಯಾಪ್ ಆಗಿಬಿಡ್ತು. ಅದಕ್ಕೋಸ್ಕರ ನಾನು ಈ ಮೈಕ್ನ ಯೂಸೇ ಮಾಡಲಿಲ್ಲ, ಅದು ಹಂಗೆ ಮಡಗಿದ್ದೆ. ಸೊ ಇವಾಗ ಫಸ್ಟ್ ಟೈಮ್ ನಾನು ಈ ಮೈಕ್ನ ಯೂಸ್ ಮಾಡಿದ್ದೆ, ಅಂದರೆ ಟೆಸ್ಟ್ ಮಾಡಿ ನೋಡಿದ್ದೆ ಅಷ್ಟೇ. ಈ ರೀತಿ ವಿಡಿಯೋಗೆಲ್ಲ ನಾನು ಮಾತಾಡೇ ಇಲ್ಲ ಈ ಮೈಕ್ನಲ್ಲಿ.
ನೆಕ್ಸ್ಟ್ ನಾವು ಈ ಮೈಕ್ನ ತರಿಸ್ಕೊಂಡ್ವಿ. ಇದು K8 ಅನ್ನುವಂಥ ಮೈಕು. ಇದು ಫ್ಲಿಪ್ಕಾರ್ಟ್ನಲ್ಲಿ ನಾವು ಬೈ ಮಾಡಿದ್ದು. ಇದು ನಮಗೆ ತ್ರೀ ಹಂಡ್ರೆಡ್ ಆ್ಯಂಡ್ ಫೈವ್ ರುಪೀಸ್ಗೆ ಸಿಕ್ತು. ಹಾಗೆ ಇದ್ರ ಲಿಂಕ್ ಬೇಕಾದ್ರೂ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಈ ಮೈಕ್ ಬಂದು ಈ ರೀತಿಯಾದ ಒಂದು ಬಾಕ್ಸ್ ಸಿಗುತ್ತೆ. ಇದು ವೈರ್ಲೆಸ್ ಮೈಕು. ಸೊ ಈ ರೀತಿ ಒಂದು ಬಾಕ್ಸಲ್ಲಿ ಸಿಗುತ್ತೆ. ನಾವು ಇದನ್ನ ಯೂಸ್ ಮಾಡಿ ಮಾಡಿದ್ರೆ ಹಾಗೆ ಮಡ್ಗಿ ಮಡ್ಗಿ ಕಾರಣ ಈ ಬಾಕ್ಸ್ ಎಲ್ಲ ಈ ರೀತಿ ಆಗೋಗಿದೆ. ಸೊ ಇದು ಬಂದು ಮೈಕ್ ಇದು. ಸೊ ಇದು ನಮಗೆ ಫೋನಿಗೆ ಕನೆಕ್ಟ್ ಮಾಡುವಂಥದ್ದು. ಹಾಗೆ ನಮ್ದೇನಾದರೂ ಐಫೋನ್ ಆದರೆ ಇದ್ರದ್ದು ಪಿನ್ ಬೇರೆ ಇದೆ. ಅಂದರೆ ಮೊದಲೆಲ್ಲ ತುಂಬ ಹಳೆ ಐಫೋನ್ದೆಲ್ಲ ಇದ್ರ ಬೇರೆ ಥರದ ಪಿನ್ ಬರ್ತಿತ್ತಲ್ಲ, ಅದಕ್ಕೋಸ್ಕರ ಆ ಆ ಐಫೋನ್ ಕನೆಕ್ಟ್ ಮಾಡೋದಕ್ಕೆ ಇರುವಂಥ ಈ ಪಿನ್ ಇದು. ಸೊ ಇದನ್ನು ಕೊಟ್ಟಿದ್ದಾರೆ, ನಾವು ಬೇಕಂದ್ರೆ ಇದನ್ನು ತೆಗೆದು ಕೂಡ ಯೂಸ್ ಮಾಡ್ಬೋದು. ಇನ್ನು ನೆಕ್ಸ್ಟು ಈ ಮೈಕ್ನ ಹೆಂಗೆ ಆನ್ ಮಾಡೋದಂತಂದರೆ, ಇಲ್ಲಿ ಹಿಂದಗಡೆ ಪವರ್ ಬಟನ್ ಇದೆ, ಇದನ್ನು ಆನ್ ಮಾಡಿ ಇಟ್ಕೊಂಡ್ರೆ ಇಲ್ಲಿ ಲೈಟ್ ಆನ್ ಆಗುತ್ತೆ. ಸೊ ಈ ರೀತಿಯಾಗಿ ಲೈಟ್ ಆನ್ ಆಗುತ್ತೆ. ಹಾಗೆ ಇದ್ರಲ್ಲಿ ಕ್ಲಿಪ್ ಕೂಡ ಇದೆ. ಸೊ ಇದನ್ನ ನಾವು ಹಿಂಗೆ ಪ್ಲೇಸ್ ಮಾಡಿಕೊಂಡು ಮಾತಾಡ್ಬೋದು. ಸೊ ಇವಾಗ ನಾವು ಈ ಮೈಕ್ ವಾಯ್ಸ್ ಕ್ಲಾರಿಟಿ ಹೆಂಗಿದೆ ಅಂತ ಹೇಳಿ ಚೆಕ್ ಮಾಡೋಣ.
ಸೊ ನಾನಿವಾಗ K eight ಅನ್ನುವಂಥ ಮೈಕ್ನಲ್ಲಿ ಮಾತಾಡ್ತಿರೋದು. ಸೊ ಇದ್ರ ವಾಯ್ಸ್ ಕ್ಲಾರಿಟಿ ಹೆಂಗಿದೆ ಅಂತ ಹೇಳಿ ನೀವೇ ಕೇಳಿಸ್ಕೊಂತಿದ್ದೀರಾ ಅಲ್ವಾ? ನನಗೇನೋ ಈ ಮೈಕು ವರ್ಸ್ಟ್ ಅಂತ ಅನಿಸ್ತು. ಒಂದು ಸ್ವಲ್ಪನೂ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸು ವರ್ತಿಲ್ಲ ಈ ಮೈಕು. ತುಂಬಾ ನಾಯ್ಸು, ಅಂದ್ರೆ ವಾಯ್ಸ್ ಕ್ಯಾನ್ಸಲೇಷನು ಇಲ್ಲ, ಮತ್ತೆ ನಾಯ್ಸ್ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ. ತುಂಬಾ ಕೇಳೋದಕ್ಕೆ ಇರಿಟೇಷನ್ ಅನ್ಸುತ್ತೆ, ಅಷ್ಟು ಆ ರೀತಿ ಬರುತ್ತೆ ಈ ಮೈಕ್ನಲ್ಲಿ ವಾಯ್ಸು. ನಾನು ಇದನ್ನ ನಿಮಗೆ ಸಜೆಸ್ಟ್ ಅಂತೂ ಮಾಡಲ್ಲ.
ಹಾಗೆ ಈ ಮೈಕ್ ಬಂದು ಎಲ್ಲ ಫೋನ್ಗೂ ಕೂಡ ಸಪೋರ್ಟ್ ಆಗಲ್ಲ. ಒಂದೊಂದು ಫೋನ್ಗೆ ಸಪೋರ್ಟ್ ಆಗುತ್ತೆ, ಒಂದೊಂದು ಫೋನಿಗೆ ಸಪೋರ್ಟ್ ಆಗಲ್ಲ. ಒಂದೊಂದು ಫೋನಿಗೆ ಇದಕ್ಕಿಂತ ನಾನು ಇವಾಗ ಮಾತಾಡಿದ್ದಲ್ಲ, ಇದಕ್ಕಿಂತ ವಾಯ್ಸ್ ಚೆನ್ನಾಗಿ ಬರ್ಬೋದು. ಒಂದೊಂದು ಫೋನಲ್ಲಿ ಇದಕ್ಕಿಂತ ವರ್ಸ್ಟ್ ಆಗಿ ಕೂಡ ಬರ್ಬೋದು. ಸೊ ನನ್ನ ಪ್ರಕಾರ ಈ ಮೈಕ್ನ ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ. ಸೊ ನೆಕ್ಸ್ಟ್ ನಾನು ಇವಾಗ Digitek ಅನ್ನುವಂಥ ಮೈಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಇದೇ ಮೈಕ್ನ ಯೂಸ್ ಮಾಡ್ತಿರುವಂಥದ್ದು. ನಾನು ಈ ಚಾನಲ್ ಸ್ಟಾರ್ಟ್ ಮಾಡ್ತಟ್ಟಿಂದ ನಾನು ಇದೇ ಮೈಕ್ನಲ್ಲಿ ಮಾತಾಡುವಂಥದ್ದು. ನನ್ನ ಹಳೆ ವಿಡಿಯೋಗಳೆಲ್ಲ ಈ ಮೈಕ್ನಲ್ಲಿ ಯೂಸ್ ಮಾಡಿರುವಂಥ ವಾಯ್ಸ್ಗಳೇ. ಸೊ ಈ ಮೈಕ್ ತರಿಸ್ಕೋಬೇಕಾದ್ರೂ ಅಷ್ಟೇ ನಾವು ತುಂಬಾ ಕನ್ಫ್ಯೂಷನ್ ಆಗಿದ್ವಿ. ಅಂದ್ರೆ ಈಗ ಆಲ್ರೆಡಿ ಎರಡು ಮೈಕ್ ತಗೊಂಡು ವೇಸ್ಟ್ ಆದ್ವಲ್ವಾ, ಸೊ ಯಾವ ಮೈಕ್ ತಗೋಬೇಕು ಬೇಡವಾ, ಮತ್ತೆ ಇದು ಸ್ವಲ್ಪ ಪ್ರೈಸ್ ಕೂಡ ಹೈ ಇದ್ದಿದ್ರಿಂದ ತುಂಬಾ ಯೋಚನೆ ಮಾಡ್ತಿದ್ವಿ, ತಗೊಳ್ಳೋದು ಬೇಡವೋ, ಆಮೇಲೆ ಇದನ್ನು ತರಿಸ್ಕೊಂಡು ವೇಸ್ಟ್ ಆದ್ರೆ ಏನ್ ಮಾಡೋದು ಅಂತ ಹೇಳಿ. ಬಟ್ ಆಮೇಲೆ ಈ ಒಂದ್ಸಲ ಆರ್ಡರ್ ಮಾಡಿ ಕ್ಯಾನ್ಸಲ್ ಕೂಡ ಮಾಡ್ಬಿಟ್ಟು, ಇಷ್ಟು ಕಾ ಸ್ವಲ್ಪ ದುಡ್ಡು ಕೂಡ ಜಾಸ್ತಿ ಇದೆ, ಸುಮ್ಮನೆ ಆಮೇಲೆ ವೇಸ್ಟ್ ಆಗುತ್ತೆ ಅಂತ ಹೇಳಿ. ಆಮೇಲೆ ರಿವ್ಯೂಸ್ನೆಲ್ಲ ನೋಡಿ, ಇಲ್ಲೇ ಒಂದು ಲೋಕಲ್ ಶಾಪ್ಗೆ ಹೋಗಿ ಅಲ್ಲೂ ವಿಸಿಟ್ ಮಾಡಿ ಅದನ್ನ ಟೆಸ್ಟ್ ಮಾಡಿ ಆಮೇಲೆ ನಾವು ಈ Digitek ಮೈಕ್ನ ನೋಡೋಣ ಅಂತ ಹೇಳಿ ತಗೊಂಡು. ಬಟ್ ತಗೊಂಡು ಯೂಸ್ ಮಾಡಿದ್ಮೇಲೆ ನನಗಂತೂ ತುಂಬ Best ಅಂತಾನೆ ಅನಿಸ್ತು. ಇಷ್ಟು ಪ್ರೈಸ್ಗೆ ಇದನ್ನ ತಗೋಬೋದು ಅಂತ ಕೂಡ ಅನಿಸ್ತು. ಹಾಗೆ ಇದರಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಕೂಡ ತುಂಬಾನೇ ಚೆನ್ನಾಗಿದೆ. ನೀವೀಗ ಕೇಳಿಸ್ಕೊಂತಿದ್ದೀರಾ ಅನ್ಕೊಳ್ತೀನಿ. ಹಾಗೆ ಇದರಲ್ಲಿ ನಾವು ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡ್ಕೋಬೋದು ಅಥವಾ ಆಫ್ ಕೂಡ ಮಾಡ್ಕೋಬೋದು. ಇದು ವೈರ್ಲೆಸ್ ಮೈಕ್ ಆಗಿರುತ್ತೆ. ಸೊ ಇದು Digitek ಮೈಕಿನ ಬಾಕ್ಸು. ನಾನಿವಾಗ ಆಲ್ರೆಡಿ ಯೂಸ್ ಮಾಡ್ತಿದ್ದೀನಲ್ವಾ. ಸೊ ಇದ್ರೊಳಗಡೆ ಕೇಬಲ್ಸ್ ಕೂಡ ಸಿಗ್ತವೆ ನಮಗೆ. ಕ್ಯಾಮ್ರಾ ಯೂಸ್ ಮಾಡ್ತಿದ್ರೆ ಕ್ಯಾಮ್ರಾ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಫೋನಿಗೆ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಫೋನ್ದೆ ಈ ಬ್ಯಾಟ್ರಿ ಇದನ್ನ ಚಾರ್ಜ್ ಹಾಕೋದಕ್ಕೆಲ್ಲ ಇಲ್ಲಿ ವೈರ್ಸ್ಗಳು ಕೂಡ ವೈರ್ಗಳೆಲ್ಲ ಸಿಗ್ತವೆ. ಹಾಗೆ ನೀವು ಇಲ್ಲಿ ನೋಡ್ತಿದ್ದೀರಲ್ವ, ನಾನು ಒಂದು ಇಲ್ಲಿ ಹಾಕೊಂಡಿದ್ದೀನಿ ಮತ್ತೆ ಇನ್ನೊಂದು ಫೋನಿಗೆ ಕನೆಕ್ಟ್ ಮಾಡಿದ್ದೀನಿ ಎರಡರಲ್ಲಿ ಇದೆ ಅಂಥದ್ದು. ಮತ್ತೆ ಇನ್ನೊಂದು ಇಲ್ಲಿ ಟ್ರಾನ್ಸ್ಮಿಟರ್ ಇದೆ. ನಮ್ಗೆ ಇಲ್ಲಿ ಎರಡು ಟ್ರಾನ್ಸ್ಮಿಟರ್ ಸಿಗುತ್ತೆ, ಒಂದು ರಿಸೀವರ್ ಸಿಗುತ್ತೆ. ಸೊ ಒಂದು ರಿಸೀವರ್ನ ಫೋನಿಗೆ ಕನೆಕ್ಟ್ ಮಾಡಬೇಕು, ಮತ್ತೆ ಎರಡು ಟ್ರಾನ್ಸ್ಮಿಟರ್ ನಮ್ಮ ಜೊತೆ ಇನ್ನೊಬ್ರು ಯಾರಾದ್ರು ಮಾತಾಡೋರಿದ್ರೆ ಅವರು ಹಾಕೊಂಡು ಮಾತಾಡ್ಬೋದು. ಸೊ ಹಾಗೆ ಇದು ಒಂದು ಟೆನ್ ಮೀಟರ್ ಅಷ್ಟು ದೂರದವರೆಗೂ ನಾಯ್ಸ್ನ ನಾವು ಅಂದ್ರೆ ಟೆನ್ ನಮ್ಮಿಂದ ಫೋನ್ ಟೆನ್ ಮೀಟರ್ಸ್ ಅಷ್ಟು ದೂರ ಇದೆ ಅಂದ್ರೂ ನಾವು ವಾಯ್ಸ್ ಕ್ಯಾ ವಾಯ್ಸ್ ಕ್ಯಾಚ್ ಆಗುತ್ತೆ, ಏನು ತೊಂದರೆ ಆಗಲ್ಲ. ನಾವು ಇದನ್ನು ಟೆಸ್ಟ್ ಕೂಡ ಮಾಡಿ ನೋಡಿದೀವಿ. ಹಾಗೆ ನಾವೇನಾದ್ರೂ ಹೊರಗಡೆ ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಿದ್ರೆ ಅಥವಾ ಈ ರೀತಿ ಮನೇಲಿ ವ್ಲಾಗ್ ಮಾಡ್ತಿದ್ರು ಕೂಡ ಇದು ತುಂಬಾ ಬೆಸ್ಟ್ ಅಂತಾನೆ ಹೇಳ್ಬೋದು. ನನ್ಗಂತೂ ಈ ಮೈಕ್ ತಗೊಂಡಿದ್ದು ಬೆಸ್ಟ್ ಅಂತಾನೆ ಅನಿಸ್ತು. ಹಾಗೆ ಇದ್ರ ಪ್ರೈಸ್ ಬಂದು four thousand three hundred and forty ನೈನ್ಗೆ ನಮಗೆ ಈ ಮೈಕ್ ಸಿಕ್ತು. ಇದ್ರ ಪ್ರೈಸ್ ಅಪ್ ಅಂಡ್ ಡೌನ್ ಆಗುತ್ತೆ. ನಾನು ಇದನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ ಈ ಲಿಂಕ್ನು ಕೂಡ. ಮತ್ತೆ ಈ ಮೈಕ್ನಿದ್ರು ನೀವು ನೀವೇನಾದರೂ ಮೈಕ್ ತಗೋಬೇಕು, ನಿಮಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೆ ಈ ಮೈಕ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ, ಸೊ ಚೆನ್ನಾಗಿರೋದನ್ನೇ ತಗೋಬೇಕು ಅಂತ ನನ್ನ ಅನಿಸಿಕೆ. ನಾವು ಮುಂಚೆ ಇವಾಗ ಅವನ್ನೆಲ್ಲ ತಗೊಂಡು ವೇಸ್ಟ್ ಆಯ್ತಲ್ವಾ, ಸೊ ಹಂಗೆ. ಸೊ ನಿಮ್ಗೇನಾದ್ರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡೋ ಆಸಕ್ತಿ ಇದ್ರೆ ಇದನ್ನ ತಗೊಳ್ಳಿ. ನೀವು ಇಷ್ಟು ಇದನ್ನ ಅಫೋರ್ಡ್ ಮಾಡೋದಕ್ಕೆ ಆಗಲ್ಲ, ನಮ್ಗೆ ಇನ್ನೂ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ತಗೋಬೇಕು, ಸ್ಟಾರ್ಟಿಂಗಲ್ಲೇ ನಮ್ಗೆ ಇಷ್ಟು ದುಡ್ಡು ಹಾಕೋದಕ್ಕೆ ಯೂಟ್ಯೂಬ್ಗೆ ಇಷ್ಟ ಇಲ್ಲ ಅಂತ ಅಂದ್ರೆ ನೀವು ಬೋಯಾ ಕಂಪ್ನಿಯ ವೈರ್ಡ್ ಮೈಕ್ ಕೂಡ ತಗೋಬೋದು. ಅದು ಒನ್ ತೌಸಂಡ್ ಒಳಗಡೆನೆ ಸಿಗುತ್ತೆ, ಜಾಸ್ತಿ ಕಾಸ್ಟ್ಲಿ ಏನಲ್ಲ, ಒಂದು ಏಯ್ಟ್ ಹಂಡ್ರೆಡ್ ಇಂದ ತೌಸಂಡ್ ಒಳಗಡೆನೆ ಸಿಗುತ್ತೆ ಅದು. ಬಟ್ ಅದು ವೈರ್ಡ್ ಮೈಕ್ ಆಗಿರುತ್ತೆ. ಅದರ ರಿವ್ಯೂಸ್ ಕೂಡ ನಾನು ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ನಾನು ಅದನ್ನ ತಗೋಬೇಕು ಅಂತ ಕೂಡ ಇದ್ದೆ, ಬಟ್ ಅದು ವೈರ್ಡ್ ಮೈಕ್ ಆಗಿರೋದ್ರಿಂದ ವೈರ್ ಇರೋದು ಸ್ವಲ್ಪ ನಾವೇನಾದ್ರು ಟ್ರಾವೆಲ್ ವೀಡಿಯೋಸ್ ಮಾಡಬೇಕು ಅಂದ್ರೆ ಅಥವಾ ಮನೇಲಿ ವ್ಲಾಗ್ ಅಥವಾ ಏನಾದರೂ cooking ವಿಡಿಯೋಸ್ ಮಾಡ್ಬೇಕಾದ್ರೂ ನನ್ಗೆ ಅದು ಅಷ್ಟು ಸೂಟಬಲ್ ಅಂತ ಅನಿಸ್ಲಿಲ್ಲ. ವೈರ್ ತುಂಬಾ ಎಳ್ದಾಡ್ಬೇಕಾಗುತ್ತಲ್ವಾ, ಅದಕ್ಕೋಸ್ಕರ ನಾನು ಈ ಮೈಕ್ ವೈರ್ಲೆಸ್ ಮೈಕ್ನ ತಗೊಂಡಿದ್ದು. ನೀವೇನಾದ್ರೂ ಅಂದ್ರೆ ವಾಯ್ಸ್ ಓವರ್ ಕೊಡ್ತಿದ್ದೀರಾ ಅಥವಾ ಒಂದ್ ಜಾಗದಲ್ಲಿ ಕುತ್ಕೊಂಡು ಮಾತಾಡ್ತೀರಾ ಅಂದ್ರೆ ಆ ಬೋಯಾ ಕಂಪನಿಯ ಮೈಕ್ನ ನೀವು ತಗೋಬಹುದು. ನೀವೇನಾದ್ರೂ ನ್ಯೂ ಯೂಟ್ಯೂಬರ್ಸ್ ಆಗಿದ್ರೆ ಅಥವಾ ನೀವು ಇವಾಗ ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಏನೋ ಒಂದು ಗ್ರೋತ್ ಕಾಣಬೇಕು ಅಂತ ಅನ್ಕೊಂಡಿದ್ರೆ ಒಂದು ಆಡಿಯೋ ಕ್ವಾಲಿಟಿ, ವಿಡಿಯೋ ಕ್ವಾಲಿಟಿ ಮತ್ತೆ ಕಂಟೆಂಟ್ ಮೂರು ಕೂಡ ತುಂಬಾ ಮುಖ್ಯವಾಗುತ್ತೆ. ಸೊ ಒಂದು ಒಳ್ಳೆ ಮೈಕ್ ಒಂದಿಗೆ ಒಂದು ಒಳ್ಳೆ ಕ್ಲಿಯಾರಿಟಿ ಇರುವಂತ ಒಂದು ಫೋನ್ ಒಂದಿಗೆ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೋದು. ಸೊ ನೀವೇನಾದ್ರೂ ಒಂದು ಮೈಕ್ನ ಒಂದು ಬೆಸ್ಟ್ ಮೈಕ್ನ ಹುಡುಕ್ತಿದ್ದೀರಾ ಅಂತಂದ್ರೆ ನಾನು ನಿಮಗೆ ಸಜೆಸ್ಟ್ ಮಾಡಿದೆ Digitek mic. ಇದನ್ ಬಿಟ್ರೆ ಬೋಯಾ ಕಂಪನಿಯ ಮೈಕ್ ಕೂಡ ನೀವು ಯೂಸ್ ಮಾಡ್ಬೋದು. ಸೊ ಇದಿಷ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಕೊಡ್ಬೇಕಂತ ಅನ್ಕೊಂಡಿದ್ದೆ ಮೈಕ್ಗಳ ಬಗ್ಗೆ. ಸೊ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ನಾವು cooking ವಿಡಿಯೋ ಹೆಂಗ್ shoot ಮಾಡ್ತೀನಿ ನಾನು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಆ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡೋಣ.
ಸೊ ಇವಾಗ cooking ವಿಡಿಯೋನ ನಾನು ಹೆಂಗೆ shoot ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಇದು ನಾವು ಮುಂಬೈಲಿ ಇರೋದ್ರಿಂದ ಮುಂಬೈಲಿ ಕಿಚನ್ಸ್ ಎಲ್ಲ, ಕಿಚನ್ಸ್ ಅಂತಲ್ಲ ಮನೆನೇ ತುಂಬಾ ಚಿಕ್ಕದು. ಸೊ ಕಿಚನ್ ಕೂಡ ನಮ್ದು ಬರೀ ಇಷ್ಟೇ ಇರೋದು, ನೋಡ್ತಾ ಇರ್ಬೋದು ನೀವು ನಮ್ ಕೈ ಹಾಕಿದ್ರೆ ಎಷ್ಟು ಆಗುತ್ತೆ ಅಂತ ಹೇಳಿ, ಬರೀ ಇಷ್ಟೇ ಇರೋದು ನಮ್ ಕಿಚನ್. ಸೊ ಇದ್ರಲ್ಲೇ ನಾನು ನಿಂತ್ಕೊಂಡು cooking ವಿಡಿಯೋ ಎಲ್ಲ shoot ಮಾಡೋದು ತುಂಬಾ ಕಂಜೆಸ್ಟೆಡ್ ಅನ್ಸುತ್ತೆ, ತುಂಬಾ ಹಿಂಸೆ ಅನ್ಸುತ್ತೆ ನನ್ಗಂತೂ cooking ವಿಡಿಯೋ shoot ಮಾಡ್ಬೇಕಾದ್ರೆ. ಊರಲ್ಲಂತೂ ಆಬ್ವಿಯಸ್ಲಿ ಅಂದ್ರೆ ಸ್ವಲ್ಪ ಮನೆಗಳು ದೊಡ್ಡದಿರುತ್ತಲ್ವಾ, ಆರಾಮಾಗಿ ನೀವು cooking ವಿಡಿಯೋನ shoot ಮಾಡ್ಬೋದು. ಬಟ್ ನನ್ಗಂತೂ ಇಲ್ಲಿ ತುಂಬಾ ಹಿಂಸೆ ಅನ್ಸುತ್ತೆ cooking ವಿಡಿಯೋ shoot ಮಾಡ್ಬೇಕಾದ್ರೆ. ಸೊ ಇದೇ ನಮ್ ಕಿಚನ್, ಇದಿಷ್ಟೇ ಇರೋದು ನಮ್ ಕಿಚನ್. ಸೊ ಸ್ವಲ್ಪ ಮೆಸ್ ಆಗಿದೆ, ನಾನು ಅಂದ್ರೆ ಏನು ಕ್ಲೀನ್ ಅಪ್ ಮಾಡಿಲ್ಲ, ಹಂಗೆ ಮಾಡ್ತಿದ್ದೀನಿ. cooking ವಿಡಿಯೋ ನಾನು ಬೇರೆ ದಿನ ನಾನು ತೋರ್ಸೋಣ ಅಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಮೈಕ್ ಬಗ್ಗೆ ತೋರ್ಸಿದ್ನಲ್ಲ, cooking ವಿಡಿಯೋನು ಇದ್ರಲ್ಲೇ ತೋರಿಸ್ಬಿಡೋಣ, ಒಂದ್ ವಿಡಿಯೋದಲ್ಲೇ ಎರಡು ಯೂಸ್ಫುಲ್ ಆಗುವಂತ ಕಂಟೆಂಟ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲೇ ತೋರಿಸ್ತಿದ್ದೀನಿ ಅಷ್ಟೇನೆ. ಸೊ ಮೊದಲಿಗೆ ನಾನಿಲ್ಲಿ ನಿಮ್ಗೆ ತೋರಿಸ್ತಿರೋದು ಇದು ಒಂದು ಟ್ರೈಪಾಡ್, ಮಾಮೂಲಿ ಟ್ರೈಪಾಡ್, ನಾರ್ಮಲ್ ಟ್ರೈಪಾಡ್ ಇದು. ಇದು ನಾನು ಆಕ್ಚುಲಿ ಇಲ್ಲೇ ಲೋಕಲ್ ಶಾಪ್ನಲ್ಲಿ ತಗೊಂಡಿದ್ದು ನಾವು. ಹ್ಮ್ ಇದ್ರ ಪ್ರೈಸು ಒಂದು ಟೂ ಹಂಡ್ರೆಡ್ ಒಳಗಡೆನೆ ಅನ್ಸುತ್ತೆ ಅಷ್ಟೇ. ಇದ್ರ ಇದ್ರ ಪ್ರೈಸ್ ಬಂದು ಜಾಸ್ತಿ ಕಾಸ್ಟ್ಲಿ ಏನಿಲ್ಲ. ರೀತಿಯಾದಂಥ ಒಂದು ಟ್ರೈಪಾಡ್ ತಗೊಂಡಿದ್ದೆ. ಇದು ನನ್ನ ಹತ್ರ ಮುಂಚೆ ಇರಲಿಲ್ಲ, ಬರೀ ರಿಂಗ್ ಲೈಟ್ ಮಾತ್ರ ನನ್ನ ಹತ್ರ ಇದ್ದಿದ್ದು. ಇದನ್ನ ಸ್ವಲ್ಪ ಅದಾದ್ಮೇಲೆ ರಿಂಗ್ ಲೈಟ್ ತಗೊಂಡು ಎಷ್ಟೋ ತಿಂಗಳಾದ್ಮೇಲೆ ನಾನು ಇದನ್ನ ತಗೊಂಡಿದ್ದು cooking ವಿಡಿಯೋಗೆ ಬೇಕು ಅಂತ ಹೇಳಿ. ಯಾಕಂದ್ರೆ ರಿಂಗ್ ಲೈಟ್ ಅಲ್ಲಿ ನಾನು shoot ಮಾಡ್ತಿದ್ನಲ್ಲ cooking ವಿಡಿಯೋ, ತುಂಬಾ ಹಿಂಸೆ ಅನ್ಸೋದು. ಸೊ ಅದಕ್ಕೋಸ್ಕರ ಮೇಯ್ನ್ ಆಗಿ ನಾವು cooking ವಿಡಿಯೋ shoot ಮಾಡ್ತಿದೀವಿ ಅಂತ ಅಂದ್ರೆ ಮೇಯ್ನ್ ಥಿಂಗ್ ಏನಪ್ಪಾ ನಾವು ಗಮನ ಇಟ್ಕೋಬೇಕು ಅಂದ್ರೆ ಲೈಟಿಂಗ್ಸ್. ಲೈಟಿಂಗ್ಸು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ cooking ವಿಡಿಯೋ shoot ಮಾಡ್ಬೇಕಾದ್ರೆ. ಯಾಕಂತ ಅಂದ್ರೆ ನಮ್ಗೆ ಈಗ ರಿಂಗ್ ಲೈಟ್ ಹಾಕೊಂಡು ಮತ್ತೆ ಟ್ರೈಪಾಡ್ ಮಾಡಿಕೊಂಡು ಕುಕಿಂಗ್ ಮಾಡ್ಕೊಂಡು ನಾವು ಆಗಲ್ಲ, ತುಂಬಾ ಹಿಂಸೆ ಆಗುತ್ತೆ. ಮೊದ್ಲೇ ನಾವು ಅಡ್ಗೆ ಮಾಡ್ತಿರ್ತೀವಿ, ಅದ್ರ ಬಗ್ಗೆನೂ ಸ್ವಲ್ಪ ನಮ್ಗೆ ಗಮನ ಕೊಡ್ಬೇಕಾಗುತ್ತಲ್ವಾ. ಸೊ ನಾವ್ ಇದ್ರ ಬ ಇವ್ನು ಮೇಂಟೈನ್ ಮಾಡ್ಕೊಂಡು ಅದು ಅಡ್ಗೆನ ಮಾಡೋದು ತುಂಬಾ ಹಿಂಸೆ ಅನ್ಸುತ್ತೆ. ಸೊ ಲೈಟ್ ನಮ್ಗೆ ಲೈಟಿಂಗ್ಸ್ ತುಂಬಾನೇ ಮುಖ್ಯ. ನಮ್ಗೆ ಕಿಚನ್ ಅಲ್ಲಿ ಒಂದ್ ಲೈಟಿಂಗ್ಸ್ ಇದ್ದು ಅದು ಅಡಿಕ್ವೇಟ್ ಆಗಿದ್ರೆ, ಅಂದ್ರೆ cooking ವಿಡಿಯೋ shoot ಮಾಡೋದಕ್ಕೆ ಚೆನ್ನಾಗ್ ಕಾಣಿಸ್ತಿದೆ ಅಂದ್ರೆ ಒಂದ್ ಲೈಟ್ ಓಕೆ, ಅಂದ್ರೆ ಚಿಕ್ಕದಲ್ವಾ, ಸೊ ನನ್ಗಿದು ಓಕೆ ಆಗಿದೆ. ಆ, ಸ್ವಲ್ಪ ಕಿಚನ್ ಏನೋ ದೊಡ್ಡದಾಗಿದ್ರೆ ಎರಡ್ ಲೈಟ್ ಬೇಕೇ ಬೇಕು cooking ವಿಡಿಯೋ shoot ಮಾಡ್ಬೇಕಾದ್ರೆ. ಸೊ ಎರಡ್ ಲೈಟ್ ಇದ್ರೆ ತುಂಬಾ ಚೆನ್ನಾಗ್ ಬರುತ್ತೆ, ಕ್ಲಾರಿಟಿನೂ ಚೆನ್ನಾಗ್ ಕಾಣುತ್ತೆ, cooking ವಿಡಿಯೋ ನೋಡೋದಕ್ಕೆ ಚೆನ್ನಾಗ್ ಅನ್ಸುತ್ತೆ. ಇಲ್ಲ ನಮ್ಮಲ್ಲಿ ಏನಾದ್ರು ಎರಡ್ ಲೈಟ್ ಇಲ್ಲ ಹಾಕಿಸ್ಕೊಳಕ್ ಆಗಲ್ಲ ಎರಡ್ ಲೈಟ್ ಆದ್ರೆ ನೀವು ರಿಂಗ್ ಲೈಟ್ ನ ಯೂಸ್ ಮಾಡ್ಲೇಬೇಕು. ರಿಂಗ್ ಲೈಟ್ ಇದ್ರೆ ಚೆನ್ನಾಗ್ ಕಾಣುತ್ತೆ ಇನ್ನೂ, ಅಂದ್ರೆ ಅದು ನೋಡೋದಕ್ಕೆ ಫೀಲೇ ಒಂಥರ ಚೆನ್ನಾಗಿರುತ್ತೆ ವಿಡಿಯೋನ. ಸೊ ರಿಂಗ್ ಲೈಟ್ ಅಥವಾ ಎರಡ್ ಲೈಟ್, ಎರಡ್ ಲೈಟ್ ನ ಕಿಚನ್ ಅಲ್ಲಿ ಹಾಕಿಸ್ಕೊಳ್ಳಿ cooking ವಿಡಿಯೋ shoot ಮಾಡ್ತಿದ್ದೀರಾ ಅಂತ ಅಂದ್ರೆ. ರಿಂಗ್ ಲೈಟ್ ಗಿಂತ ಎರಡ್ ಇನ್ನೊಂದ್ ಲೈಟ್ ಹಾಕಿಸ್ಕೊಳ್ಳೋದು Best ಅಂತ ನನಗ್ ಅನ್ಸುತ್ತೆ. ಸೊ ನೆಕ್ಸ್ಟ್ ಈ ರೀತಿ ಒಂದು ಟ್ರೈಪೋಡ್ ಬೇಕು cooking ವಿಡಿಯೋ shoot ಮಾಡೋದಕ್ಕೆ. ಯಾಕಂದ್ರೆ ಈ ಟ್ರೈಪೋಡ್ ಇದ್ರೆ ನಾವು ಈ ರೀತಿ ಒಂದು ಪ್ಲಾಟ್ಫಾರ್ಮ್ ಮೇಲೆ ಈ ರೀತಿ ನಾವು ಇಟ್ಕೊಂಡು cooking ವಿಡಿಯೋನ ರೆಕಾರ್ಡ್ ಮಾಡ್ಬೋದು. ಈ ರೀತಿ ನಮ್ಮ ಹತ್ರ ಟ್ರೈಪೋಡ್ ಇಲ್ಲ ಅಂತ ಅಂದ್ರೆ ರಿಂಗ್ ಲೈಟ್ನೇ ತಗೊಬಂದು ಇಲ್ಲಿ ಇಟ್ಕೊಂಡು, ಅದ್ರ ರಿಂಗ್ ಲೈಟ್ ಅಲ್ಲಿ ಆಂಗಲ್ಸ್ ನ ಅಷ್ಟು ಚೆನ್ನಾಗಿ ನಾವು ಸೆಟ್ ಮಾಡ್ಕೊಳ್ಳೋದಿಕ್ಕಾಗಲ್ಲ ಇದ್ರಷ್ಟು. ಸೊ ಅದು ಹಿಂಸೆ ಅನ್ಸುತ್ತೆ. ಸೊ ಈ ರೀತಿಯಾದೊಂದು ಒಂದು ಟ್ರೈಪೋಡ್ ತಗೊಳ್ಳಿ.
ಸೊ ನಾನು ಹೆಂಗ್ ಶೂಟ್ ಮಾಡ್ತೀನಪ್ಪ ಅಂದ್ರೆ, ನಂದು ಇಷ್ಟು ಚಿಕ್ಕ ಜಾಗ ಇರೋದ್ರಿಂದ ಈ ರೀತಿ ಸೈಡಿಗೆ ಮಡಿಕೊಂತೀನಿ. ಸೈಡಿಗೆ ಮಡಿಕೊಂಡು ಈ ಗ್ಯಾಸ್ ಇದೆ ಅಂದ್ರೆ ಗ್ಯಾಸ್ ಪಕ್ಕದಲ್ಲಿ ಈ ರೀತಿಯಾಗಿ ಮಡಿಕೊಂತೀನಿ. ಯಾಕಂದ್ರೆ ನಾವು ಮಧ್ಯಲಿ ಇಲ್ಲಿ ಎಲ್ಲ ನಮ್ಮ ಕೈ ಓಡಾಡ್ತಿರ್ತದಲ್ವಾ, ಸೊ ಫೋನು ಸ್ವಲ್ಪ ಸೇಫ್ ಆಗಿ ಸೈಡಲ್ಲಿ ಇದ್ರೇನೆ ಚಂದ ಅಂತ ಹೇಳಿ. ಏನಾದ್ರು ಮಿಸ್ ಆಗಿ ಸ್ವಲ್ಪ ಕೈ ಟಚ್ ಆದ್ರೂ ಅದು ಪಾತ್ರೆ ಒಳಗಡೆ ಬಿದೋಗ್ಬಿಡುತ್ತೆ, ಬಿಸಿ ಬಿಸಿ ಪಾತ್ರೆ ಒಳಗಡೆ. ಸೊ ರಿಸ್ಕ್ ಬೇಡ ಅಂತ ಹೇಳಿ ನಾನು ಇಲ್ಲಿ ಅದನ್ನ ಟ್ರೈಪೋಡ್ನ ಸೈಡಿಗೆ ಮಡಿಕೊಂತೀನಿ. ಸೊ ನಾನಿವಾಗ ಏನೋ ಅಡ್ಗೆ ಏನು ಮಾಡ್ತಿಲ್ಲ, ಹಂಗೆ ನಿಮ್ಗೆ ತೋರಿಸ್ತೀನಿ ಅಷ್ಟೇನೆ ಹೆಂಗೆ ಶೂಟ್ ಮಾಡ್ತೀನಿ ಅಂತ ಹೇಳಿ. ಇವಾಗ ಅಡ್ಗೆ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಕೂಡ ನನ್ಗಿಲ್ಲ. ಪಾಪುನ ಅಮ್ಮನ ಹತ್ರ ಬಿಟ್ಟು ಬಂದು ನಾನು ಈ ವಿಡಿಯೋ ಶೂಟ್ ಮಾಡ್ತಿರೋದು. ಅದಕ್ಕೋಸ್ಕರ ಸ್ವಲ್ಪ ಗಡಿಬಿಡಿಲಿ ಆದಷ್ಟು ನನ್ಗೆ ಎಷ್ಟಾಗುತ್ತೆ ಅಷ್ಟು ಕ್ಲಿಯರ್ ಆಗಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಮೊದಲಿಗೆ ನಾನು ಈ ನಾನು ಈ ರೀತಿಯಾದಂಥ ಒಂದು ಪಾತ್ರೆ ಮಾಡಿಕೊಂಡು ಗ್ಯಾಸಲ್ಲಿ ಈ ರೀತಿ ಒಂದು ಟ್ರೈಪೋಡ್ನ ಫಿಕ್ಸ್ ಮಾಡ್ಕೊತೀನಿ. ಸೊ ನಾವ್ ಈ ರೀತಿ ಒಂದು cooking ವಿಡಿಯೋನ shoot ಮಾಡ್ತೀವಿ ಅನ್ನುವಾಗ ಈ ರೀತಿ ಸೈಡಿಗೆ ಟ್ರೈಪೋಡ್ ಇಟ್ಕೋಬೇಕು. ಟ್ರೈಪೋಡ್ ಇಟ್ಕೊಂಡು ನಮ್ ಕಿಚನ್ ಅಡ್ಗೆ ಮಾಡ್ತಿರ್ತೀವಲ್ಲ ಅದ್ರ ಮೇಲೆ ಫೋಕಸ್ ಆಗೋ ರೀತಿ ಇಟ್ಕೋಬೇಕು. ಏನಾದ್ರು ಈ ಕಡೆ ಗ್ಯಾಸಲ್ಲಿ ಮಾಡ್ತಿದೀವಿ ಅಂದ್ರೆ ಟ್ರೈಪೋಡ್ ತಗೊಂಡು ಈ ಕಡೆ ಇಟ್ಕೊಳ್ಳಿ, ಈ ಕಡೆ ಮಾಡ್ತಿದೀವಿ ಅಂದ್ರೆ ಈ ಕಡೆನೇ ಇಟ್ಕೊಂಡು ಮಾಡ್ಬೋದು. ಸೈಡಿಗಿರ್ಲಿ, ಯಾವತ್ತೂ ಟ್ರೈಪೋಡು ಸೈಡಿಗಿರ್ಲಿ. ಹಾಗೆ ನಾವಿಲ್ಲಿ ನೋಡ್ ನೋಡಿ ಇಲ್ಲಿ ತೋರಿಸ್ ಇಲ್ಲಿಂದಾನೇ ತೋರಿಸ್ತೀನಿ. ಸೊ ಈಗ ನಾನು ಈ ಈಗ ಬಾಣ್ಲಿ ಕಾಣಿಸ್ತಿದೆ ಅಲ್ವಾ, ಈ ರೀತಿ ಫುಲ್ ಬೇಕು ಅಂದ್ರೆ ನಮ್ಗೆ ಹಿಂಗೆ ವಿಡಿಯೋನ ಶೂಟ್ ಮಾಡ್ಬೋದು. ಇಲ್ಲ ನಮ್ಗೆ ಇಲ್ಲೆಲ್ಲ ಫುಲ್ ಕಾಣೋದು ಬೇಡ, ಬರೀ ಪಾತ್ರೆ ಬರೀ ಪಾತ್ರೆ ಮಾತ್ರ ನಂಗೆ ಕಾಣ್ಬೇಕು ಅಂತ ಅಂದ್ರೆ ಸೊ ಬರೀ ಪಾತ್ರೆ ಮಾತ್ರ ಕಾಣೋ ರೀತಿ ಈ ಝೂಮ್ ಮಾಡ್ಕೊಳ್ಳಿ. ಇನ್ನು ಟೂ ಇಂಟು ಮಾಡ್ಕೊಂಡ್ರೆ ಝೂಮ್ ಆಗುತ್ತಲ್ವ ನೋಡಿ. ಈಗ ಬರೀ ಪಾತ್ರೆ ಮಾತ್ರ ಕಾಣಿಸ್ತಿದೆ, ನಾವು ಬರೀ ಇಲ್ಲಿ ಅಡ್ಗೆ ಮಾಡೋದು ಮಾತ್ರ ಕಾಣುತ್ತೆ. ನೀವಿಲ್ಲ ನಮ್ಗೆ ಏನೋ ತೊಂದ್ರೆ ಇಲ್ಲ ಫುಲ್ ಕಾಣಿಸ್ಬೋದು ಅಂದ್ರೆ ಈ ರೀತಿ ಫುಲ್ ಆಗಿ ನೀವು ವಿಡಿಯೋನು ಕೂಡ ಶೂಟ್ ಮಾಡ್ಕೋಬಹುದು. ಸೊ ಯಾವುದೇ ಕಾರಣಕ್ಕೂ ಫೋನ್ ಈ ರೀತಿ ಹತ್ರ ಇಟ್ಟು ಅಡ್ಗೆ ಮಾಡೋದು ಈ ರೀತಿ ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಫೋನ್ನ ದೂರ ಇಟ್ಟು ಇಲ್ಲಿಂದ ಝೂಮ್ ಮಾಡೋದಕ್ಕೆ ಟ್ರೈ ಮಾಡಿ. ಹಿಂಗ್ ಮಾಡಿದ್ರೇನೆ Best ಅಂತ ನನಗನ್ಸುತ್ತೆ. ಆಮೇಲೆ ವಿಡಿಯೋ ಶೂಟ್ ಮಾಡುವಾಗ ಇದು ಟ್ರೈಪೋಡ್ ಲೆಂತ್ ಕೂಡ ಸ್ವಲ್ಪ ಉದ್ದ ಮಾಡ್ಕೊಂಡು ಈ ರೀತಿಯಾಗಿ ಇಟ್ಕೊಂಡು ನಾವು cooking ವಿಡಿಯೋನ ರೆಕಾರ್ಡ್ ಮಾಡ್ಬೋದು. ಹಾಗೆ ನಾವು ಮಾಡುವಂತ ಇನ್ನೊಂದು ಮಿಸ್ಟೇಕ್ ಏನಪ್ಪಾ ಅಂದ್ರೆ, ಕೆಲವೊಬ್ರು ಟ್ರೈಪೋಡ್ ಇಲ್ದೇ ಇರೋರು ಈ ರೀತಿ ಒಂದ್ ಶೆಲ್ಫ್ ಮೇಲೆ ಮಡಗ್ಬಿಡ್ತಾರೆ ಫೋನ್ನ, ಅಥವಾ ಈ ರೀತಿ ಯಾವ್ದಾದ್ರು ಒಂದ್ ಜಾಗ ಸಿಕ್ಕರೆ ಸಾಕು ಡಬ್ಬದ ಮೇಲೆ ಮಡಗ್ಬಿಡೋದು. ಆ ರೀತಿ ಮಾಡೋದಕ್ಕೆ ಹೋಗ್ಬಿಡಿ. ಟ್ರೈಪೋಡ್ನ ಮಸ್ಟ್ should use ಮಾಡ್ಕೊಳ್ಳಿ. ಯಾಕಂತ ಅಂದ್ರೆ ನಾವು ಈಗ ಸ್ಟೀಮ್ ಅನ್ನ ಅಡ್ಗೆ ಮಾಡ್ಬೇಕಾದ್ರೆ ಆಬ್ವಿಯಸ್ಲಿ ಸ್ಟೀಮ್ ಬರುತ್ತಲ್ವಾ, ಸ್ಟೀಮು ಫೋನ್ಗೆ ತಾಗದೆ ಇರೋ ರೀತಿ ದೂರನೇ ಇರ್ಬೇಕು ಫೋನು. ಈ ರೀತಿ ಸ್ಟೀಮ್ ಫೋನಿಗೆ ತಾಕ್ತಿದ್ರೆ ಫೋನ್ ಕ್ಯಾಮ್ರಾ ಕ್ಲಾರಿಟಿನೂ ಚೆನ್ನಾಗಿರಲ್ಲ, ಸ್ಟೀಮ್ ತಾಗಿ ತಾಗಿ ಕ್ಲಾರಿಟಿನೂ ಹೊರಟೋಗ್ಬಿಡುತ್ತೆ ಕ್ಯಾಮ್ರಾದು, ಮತ್ತೆ ಫೋನ್ಗೂ ಕೂಡ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಸ್ಟೀಮ್ ಇಂದ ದೂರ ಇರೋ ರೀತಿ ಫೋನ್ನ ಮಡಿಕೊಂಡು ನೀವು ವಿಡಿಯೋನ ಮಾಡ್ಬೇಕಾಗುತ್ತೆ.
ಸೊ ಈ ರೀತಿಯಾಗಿ ಇದಿಷ್ಟೇ ನಾವು cooking ವಿಡಿಯೋಸ್ ಮಾಡ್ಬೇಕಾದ್ರೆ ಗಮನ ಹರಿಸ್ಬೇಕಾದಂತ ವಿಷಯಗಳು. ಏನಪ್ಪಾ ಅಂತ ಅಂದ್ರೆ ಲೈಟಿಂಗ್ಸ್ ಚೆನ್ನಾಗಿರ್ಬೇಕು. ಎರಡು ಒಂದ್ ರಿಂಗ್ ಲೈಟ್ ಮಾಡಿಕೊಳ್ಳಿ ಕಿಚನ್ ಅಡ್ಗೆ ಮಾಡ್ಬೇಕಾದ್ರೆ. ಇಲ್ಲ ಅಂತ ಅಂದ್ರೆ ರಿಂಗ್ ಲೈಟ್ ಮಾಡಿಕೊಳ್ಳೋಕ್ ಆಗಲ್ಲ ಅಂತ ಅಂದ್ರೆ ಎರಡು ಲೈಟ್ ಹಾಕಿಸ್ಕೊಳ್ಳಿ ಕಿಚನ್ಗೆ, ಇದು ಬೆಸ್ಟ್ ಥಿಂಗ್. ಮತ್ತೆ ಇನ್ನೊಂದು ಏನಪ್ಪಾ ಮುಖ್ಯವಾದ ವಿಷಯ ನಾವು ಗಮನ ಹರಿಸ್ಬೇಕಾಗಿರೋದು ಅಂತ ಅಂದ್ರೆ ಫೋನ್ ನ ಸೈಡಿಗೆ ಮಡಿಕೋಬೇಕು. ಟ್ರೈಪೋಡ್, ಒಂದು ಟ್ರೈಪೋಡ್ ನಮ್ಮ ಹತ್ರ ಇರ್ಲೇಬೇಕು cooking ವಿಡಿಯೋನ shoot ಮಾಡ್ಬೇಕಾದ್ರೆ. ಈ ರೀತಿ ಸೈಡಿಗೆ ಮಡಿಕೊಂಡು ನಾವು ವಿಡಿಯೋನ ವಿಡಿಯೋನ shoot ಮಾಡ್ಬೇಕಾಗುತ್ತೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತ ಅಂದ್ರೆ ಸ್ಟೀಮ್ ಇಂದ ಫೋನು ಸ್ವಲ್ಪ ದೂರ ಇರ್ಲಿ, ಇದು ಕೂಡ ಒಂದು ಮುಖ್ಯನೇ ಅಂತ ಹೇಳ್ಬೋದು. ಸ್ಟೀಮ್ ಇಂದ ಸ್ವಲ್ಪ ಫೋನ್ ನ ದೂರನೇ ಇಟ್ಟು, ಬೇಕಂದ್ರೆ ನಿಮ್ಗೆ ವಿಡಿಯೋ ಸ್ವಲ್ಪ ಝೂಮ್ ಆಗ್ಬೇಕು ಅಂದ್ರೆ ಟೂ ಇಂಟು ಮಾಡ್ಕೊಂಡು ವಿಡಿಯೋನ shoot ಮಾಡ್ಕೊಳ್ಳಿ ಹೊರತು ಫೋನ್ ಹತ್ರ ಇಟ್ಟು ವಿಡಿಯೋನ shoot ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂತ ಅಂದ್ರೆ cooking ವಿಡಿಯೋನ ನಾವು shoot ಮಾಡ್ತಿರ್ತೀವಲ್ವಾ, ಸೊ ಮಧ್ಯದಲ್ಲಿ ಏನಾದ್ರು ಬೇಯೋದಕ್ಕೆ ಇಡ್ತೀವಿ, ನಾವು ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಇಡ್ತೀವಿ. ಅವಾಗ ವಿಡಿಯೋನ ಪಾಸ್ ಮಾಡಿ ವಿಡಿಯೋನ ಆಫ್ ಮಾಡ್ಬಿಟ್ಟು ನಂತರ ಮತ್ತೆ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಮುಚ್ ಮುಚ್ಚಳ ತೆಗೆದು ಮತ್ತೆ ತಿರುಗ್ಬೇಕಾದ್ರೆ ಅವಾಗ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿ cooking ವಿಡಿಯೋನ ಕಂಟಿನ್ಯೂ ಮಾಡಿ. ಯಾಕಂತ ಅಂದ್ರೆ ನಾವು ವಿಡಿಯೋನ ಹಂಗೆ ಫುಲ್ ಅಡ್ಗೆ ಆಗೋವರೆಗೂ ಹಂಗೆ ಬಿಟ್ಟು ನಾವು ಅಡ್ಗೆ ಮಾಡ್ಕೊಂತ ಕುಂತ್ಕೊಂಡ್ರೆ ಅದು ರ್ಯಾಮ್ ಫುಲ್ ಆಗುತ್ತೆ, ಫೋನ್ ಹ್ಯಾಂಗ್ ಆಗುತ್ತೆ, ಇದೆಲ್ಲ ಚಾನ್ಸಸ್ ಇರುತ್ತಲ್ವಾ. ಸೊ ಆದಷ್ಟು ಈ ರೀತಿ ಪಾಸ್ ಮಾಡಿ ಆಮೇಲೆ ಮತ್ತೆ ಆನ್ ಮಾಡ್ಕೊಂಡು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡಿ. ಆಬ್ವಿಯಸ್ಲಿ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಅಂದ್ರೆ ನಾವು ಪಾಸ್ ಮಾಡೋದು ಆನ್ ಮಾಡೋದು ಮರ್ತೋಗ್ಬಿಡ್ತೀವಿ cooking ವಿಡಿಯೋ shoot ಮಾಡ್ಬೇಕಾದ್ರೆ. ಅವಾಗ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಸ್ವಲ್ಪ ಸಣ್ಣ ಸಣ್ಣ ರೆಸಿಪಿನೇ ಟ್ರೈ ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಂಡು ಆಮೇಲೆ ನೀವು ಲಾಂಗ್ ರೆಸಿಪಿ ಮಾಡುವಾಗ ಆ ರೀತಿಯಾಗಿ ಫಾಲೋ ಮಾಡ್ಲೇಬೇಕು. ಯಾಕಂದ್ರೆ ನಾನು ಕೂಡ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಪಾಸ್ ಮಾಡ್ಬಿಡ್ತಿದ್ದೆ, ಆಮೇಲೆ ಮತ್ತೆ ಆನ್ ಮಾಡೋದನ್ನೇ ಮರ್ತ್ಬಿಡ್ತಿದ್ದೆ. ವಿಡಿಯೋ ಆಮೇಲೆ ಫುಲ್ ನಾನು ಮಾಡಾದ್ಮೇಲೆ ನೋಡ್ತಿದ್ದೆ, ಅಯ್ಯೋ ವಿಡಿಯೋ ಸ್ಟಾರ್ಟೇ ಮಾಡಿಲ್ವಲ್ಲ ಅಂತ. ಇದು ಈ ರೀತಿ ನನ್ನ ಜೊತೆ ತುಂಬಾನೇ ಆಗಿದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸ್ಟಾರ್ಟಿಂಗ್ ಡೇಸಲ್ಲಿ ಚಿಕ್ಕ ಚಿಕ್ಕ ವಿಡಿಯೋಸ್ನ ಮಾಡಿ, ಚಿಕ್ಕ ಚಿಕ್ಕ ಅಡುಗೆಗಳನ್ನ, ಬೇಗ ಆಗುವಂತ ಅಡುಗೆಗಳನ್ನ, ನಂತರ ಅದನ್ನ ಅಭ್ಯಾಸ ಪಾಸ್ ಮಾಡಿ ಆನ್ ಮಾಡಿ ಅದ ಸ್ವಲ್ಪ ಯೂಸ್ ಥ್ರೂ ಆದ್ಮೇಲೆ ಸ್ವಲ್ಪ ಲಾಂಗ್ ವಿಡಿಯೋಸ್ನ ಮಾಡ್ಕೊಂಡು ನಾವು ಅಡುಗೆನ ಮಾಡ್ಬೇಕಾಗುತ್ತೆ. ಅಡುಗೆ ಮಾಡ್ಬೇಕಾದ್ರೆ ಈ ಮುಖ್ಯವಾದ ಏನಪ್ಪಾ ಅಂತಂದ್ರೆ ನಾವ್ ಏನಾದ್ರು ಒಂಚೂರು ಒಂದ್ ಮಸಾಲ ಹಾಕೋದ್ ಮಿಸ್ ಮಾಡ್ತು ಅಂತ ಅಂದ್ರೂ ಹೋಯ್ತು, ಮತ್ತೆ ಮಸಾಲ ಹಾಕೋಕ್ಕಾಗಲ್ಲ ಅಲ್ವಾ. ಸೊ ಆ ವಿಡಿಯೋನೇ ವೇಸ್ಟ್ ಆಗೋಗುತ್ತೆ. ಸೊ cooking ವಿಡಿಯೋ shoot ಮಾಡ್ಬೇಕಾದ್ರೆ ತುಂಬಾ ಪೀಸ್ಫುಲ್ ಮೈಂಡ್ ಇಂದ ಆರಾಮಾಗಿ shoot ಮಾಡ್ಬೇಕಾಗುತ್ತೆ. ನಾನು ಇದೇ ಕಾರಣಕ್ಕೋಸ್ಕರ ಎಷ್ಟೊಂದು cooking ವಿಡಿಯೋಸ್ನ ಮಾಡ್ತಿರ್ಬೇಕಾದ್ರೆ ಆ ರೀತಿ ಆಗಿ ನಾನು ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ, ವೇಸ್ಟ್ ಆಗೋಗಿದೆ. ಸೊ ಸ್ವಲ್ಪ ಶಾಂತಿಯಿಂದ ಕಾಮ್ ಆಗಿ ವಿಡಿಯೋ shoot ಮಾಡ್ಬೇಕಾದ್ರೆ ಸ್ವಲ್ಪ ಕಾಮ್ ಆಗಿ ಆರಾಮಾಗಿ shoot ಮಾಡಿ ಅಂತ ನಾನು ನಿಮ್ಗೆ ಸಜೆಷನ್ ಕೊಡ್ತೀನಿ. ಹಾಗೆ ನಾನು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆನೂ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಸೊ ನಾನು ಗೂಗಲ್ ಆಡ್ಸೆನ್ಸ್ ಪಿನ್ ಬರೋದು ಬಾಕಿ ಇದೆ, ನಾನು ಸ್ವಲ್ಪ ದಿನದಲ್ಲಿ ಬರುತ್ತೆ ಅಂತ ಅನ್ಕೊಳ್ತೀನಿ. ಸೊ ಅದು ಬಂದ ತಕ್ಷಣ ನಾನು ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಒಂದು ವಿಡಿಯೋನ ಮಾಡಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅದು ನೀವೇನಾದ್ರೂ ನ್ಯೂ ಯೂಟ್ಯೂಬರ್ಸ್ ಆಗಿದ್ರೆ ಅಥವಾ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗುತ್ತೆ.
ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಹಾಗೆ ನಾನು ನನ್ನ ಮೈಕ್ ಬಗ್ಗೆ ಮತ್ತೆ cooking ವಿಡಿಯೋ ಬಗ್ಗೆ ಹೇಳ್ಕೊಡಿದ್ದೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಷ್ಟೇ. ನಿಮ್ಗೇನಾದರೂ ಇನ್ನೂ ಏನಾದರೂ ಪಾಯಿಂಟ್ಸ್ಗಳು ಗೊತ್ತಿದ್ರೆ, ಯಾವ ಮೈಕ್ ಬೆಸ್ಟು ಅಥವಾ cooking ವಿಡಿಯೋನ ಹೆಂಗೆ shoot ಮಾಡೋದು ಚೆನ್ನಾಗಿರುತ್ತೆ ಅಂತ ಏನಾದ್ರು ನಿಮಗೆ ಪಾಯಿಂಟ್ಸ್ಗಳು ಗೊತ್ತಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗೂ ಕೂಡ ಅದು ಯೂಸ್ಫುಲ್ ಆಗುತ್ತೆ ಮತ್ತು ಎಷ್ಟೊಂದು ಯೂಟ್ಯೂಬರ್ಸ್ಗೂ ಕೂಡ ಅದು ಯೂಸ್ಫುಲ್ ಆಗುತ್ತೆ ಅಂತ ನಿಮ್ಮ ಜೊತೆ ಕೇಳ್ಕೊಳ್ತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.